Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ತುಳಸಿರವರು ಮಾಧವ್ರವರ ಹತ್ತಿರ, ನೀವು ಮಾವನ ಮನೆಗೆ ಹೋಗಿದ್ದರಂತೆ, ಸಮರ್ಥ್ ಸರಿಯಾಗಿ ಮಾತನಾಡಿಸಲಿಲ್ಲವಂತೆ ಎನ್ನುತ್ತಾರೆ. ಆಗ ಮಾಧವ್ರವರು, ಮಕ್ಕಳು ಕೋಪ ಮಾಡಿಕೊಂಡರೆ ಅದು ಅಪ್ಪ ಅಮ್ಮನಿಗೆ ಬೇಜಾರಾಗುವುದಿಲ್ಲ. ಮಕ್ಕಳು ಯಾವಾಗಲೂ ನಮ್ಮನ್ನು ಪ್ರೀತಿಯಿಂದ ಮಾತನಾಡಿಸುತ್ತಾರೆ ಅಂತ ನಾವು ನಿರೀಕ್ಷೆ ಮಾಡಬಾರದು. ಅವರು ಕೋಪ ಮಾಡಿಕೊಂಡರೂ ಜಗಳವಾಡಿದರೂ ನಾವು ಪ್ರೀತಿಯಿಂದ ನೋಡುತ್ತೇವೆ. ಇದಲ್ಲವೇ ನಮ್ಮ ಕರ್ತವ್ಯ ಎನ್ನುತ್ತಾರೆ. ಅಭಿ ಅವಿ ನಿಮಗೆ ಎಷ್ಟೋ ಸಲ ಬೇಜಾರಾಗುವ ಹಾಗೆ, ಅವಮಾನವಾಗುವ ಹಾಗೆ ಮಾತನಾಡಿದ್ದಾರೆ. ಆದರೆ ನೀವು ಮನಸ್ಸಿಗೆ ತೆಗೆದುಕೊಂಡಿಲ್ಲ. ಹಾಗೆಯೇ ನಾನು ಸಮರ್ಥ್ ಏನಾದರೂ ಸರಿಯಾಗಿ ಮಾತನಾಡಲಿಲ್ಲವೆಂದರೂ ನನಗೆ ಏನೂ ಬೇಜಾರಾಗುವುದಿಲ್ಲ ಎನ್ನುತ್ತಾರೆ. ಅಭಿಯ ಕಚೇರಿಯಿಂದ ಕೆಲವು ಸಿಬ್ಬಂದಿ ಮಾಧವ್ರವರ ಮನೆಗೆ ಬಂದು ಅವರ ಹತ್ತಿರ ಕಂಪನಿಯ ವಿಚಾರಗಳನ್ನು ಮಾತನಾಡುತ್ತಾ ಕಳೆದ ಆರು ಏಳು ತಿಂಗಳಿಂದ ತುಂಬ ನಷ್ಟ ಆಗುತ್ತಿದೆ ಎಂದು ತಿಳಿಸುತ್ತಾರೆ. ಅದಕ್ಕೆ ಕಾರಣ ಅಭಿ ಸರಿಯಾಗಿ ಕಚೇರಿ ಕೆಲಸಗಳನ್ನು ನಿಭಾಯಿಸುತ್ತಿಲ್ಲ, ಆದ್ದರಿಂದ ಸರಿಯಾದ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಿಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ಮಹೇಶ್ ರವರು, ಅಭಿಗೆ ಆಸಕ್ತಿ ಇಲ್ಲ, ನಾವೇ ಯಾರಾದರೂ ಸ್ವಲ್ಪ ದಿವಸ ಕೆಲಸಗಳನ್ನು ನಿರ್ವಹಿಸಬೇಕು ಎಂದು ಮಾಧವ್ರ ಹತ್ತಿರ ಹೇಳುತ್ತಾರೆ. ಅವಿ ಸಹ ಈ ವಿಷಯದ ಮಾತುಕತೆಗೆ ಬರುತ್ತಾನೆ. ಅವಿ ಕಚೇರಿಯ ಸಿಬ್ಬಂದಿಯನ್ನು ಕುರಿತು, ನೀವು ಇಷ್ಟು ದಿವಸ ಏಕೆ ಈ ವಿಷಯವನ್ನು ತಿಳಿಸಲಿಲ್ಲ ಎಂದು ಕೇಳುತ್ತಾನೆ. ಅದಕ್ಕೆ ಅವರು, ಏನು ಮಾಡುವುದು, ನಾವೇ ತಿಳಿಸಬೇಕು ಎಂದುಕೊಂಡಾಗಲೆಲ್ಲ ಅಭಿ ಸರ್ ಅಡ್ಡ ಬರುತ್ತಿದ್ದರು ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಅಭಿ ಬಂದು ಮಾಧವ್ರನ್ನು ಮತ್ತು ಮಹೇಶರನ್ನು ಪ್ರಶ್ನಿಸುತ್ತಾನೆ. ನನಗೆ ಅವಮಾನ ಮಾಡಲು ನೀವು ಕಾಯುತ್ತಿದ್ದೀರಾ ಎನ್ನುತ್ತಾನೆ. ಅದಕ್ಕೆ ಮಹೇಶ್ ರವರು, ನಾವು ಮಾತನಾಡಿದ್ದಕ್ಕೆ ನಿನಗೆ ಅವಮಾನವಾಗಲಿಲ್ಲ, ಕಂಪನಿಗೆ ನಷ್ಟ ಆದುದರಿಂದ ಅವಮಾನವಾಗಿದೆ ಎನ್ನುತ್ತಾರೆ. ಆಗ ಅಭಿ, ಕಂಪನಿ ಎಂದ ಮೇಲೆ ಲಾಭ ನಷ್ಟ ಎಲ್ಲ ಇರುತ್ತದೆ ಎನ್ನುತ್ತಾನೆ. ಆಗ ಮಹೇಶ್ ರವರು, ಹೌದು, ಮನುಷ್ಯ ಎಂದ ಮೇಲೆ ಬುದ್ಧಿವಂತಿಕೆ, ದಡ್ಡತನ ಎರಡೂ ಇರುತ್ತದೆ. ಯಾವಾಗಲೂ ದಡ್ಡತನ ಮಾಡಿದರೆ ಕಂಪನಿಗೆ ನಷ್ಟ ಆಗುತ್ತದೆ ಎನ್ನುತ್ತಾರೆ. ಆಗ ಅಭಿ, ಚಿಕ್ಕಪ್ಪ ಹಾಗಾದರೆ ನಾನು ದಡ್ಡನ ಎನ್ನುತ್ತಾನೆ. ಆಗ ಮಾಧವ್ರವರು, ಆ ಮಾತೆಲ್ಲ ಈಗ ಬೇಡ, ಸದ್ಯಕ್ಕೆ ನೀನು ಕಚೇರಿ ಕಡೆ ಹೋಗಬೇಡ, ನಾನು ಅವಿ ಸೇರಿಕೊಂಡು ಅದನ್ನೆಲ್ಲ ಸರಿ ಮಾಡುತ್ತೇವೆ. ನೀನು ಒಂದು ವೇಳೆ ಹೋಗಬೇಕಾದರೆ ಅವಿ ಜೊತೆ ಸೇರಿ ಅದನ್ನು ಸರಿ ಮಾಡುವುದು ನಿನ್ನ ಕರ್ತವ್ಯ ಎನ್ನುತ್ತಾರೆ. ಆಗ ಅಭಿ ಅವಿಯನ್ನು ಕುರಿತು, ನೀನು ನನ್ನ ಕಂಪನಿಯ ಒಳಗೆ ಬಂದು ಬಿಟ್ಟೆಯಾ? ನಿನಗೆ ಅಧಿಕಾರದ ಮತ್ತು ದುಡ್ಡಿನ ದುರಾಸೆ ಬಂತ ಎಂದು ಕೇಳುತ್ತಾನೆ. ಅದಕ್ಕೆ ಮಾಧವ್ರವರು ಅಭಿಗೆ ಬೈಯುತ್ತಾರೆ. ಮಾಡಿದ ತಪ್ಪುಗಳನ್ನು ಅವನು ಸರಿ ಮಾಡುತ್ತೀನಿ ಎನ್ನುತ್ತಿದ್ದಾನೆ, ಅದನ್ನು ಒಪ್ಪಿಕೊಂಡು ಅವನ ಜೊತೆ ಇದ್ದು ಎಲ್ಲವನ್ನು ಕಲಿತುಕೋ ಎನ್ನುತ್ತಾರೆ.